ನಾನು Nikitrajaguru Associates ವತಿಯಿಂದ ಮಾತಾಡ್ತಾ ಇದ್ದೀನಿ, ಒಂದು ಉದ್ಯೋಗ ಅವಕಾಶ ಸಂಪರ್ಕ ಕೇಂದ್ರದಿಂದ. ಇವತ್ತಿನ ದಿನಗಳಲ್ಲಿ ITI ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವಂತಹ ಒಂದು ವಿಚಾರವನ್ನು ಹೇಳಬೇಕಂತ ಹೊರಟಿದ್ದೀನಿ. ITI ಓದ್ತಿರ್ತೀರ, ಅಲ್ಲಿ ಕ್ಯಾಂಪಸ್ ಸಂದರ್ಶನ ಅಂತ ಬರ್ತಾರೆ, ಸುಮಾರು ಕಂಪ್ನಿಗಳು ಬರ್ತವೆ, ಆ ದೊಡ್ಡ ದೊಡ್ಡ ಕಂಪ್ನಿಗಳು ಬರ್ತವೆ, ಸಣ್ಣ ಪುಟ್ಟ ಕಂಪ್ನಿಗಳು ಬರ್ತವೆ. ಸೊ ಅಲ್ಲಿ ಕ್ಯಾಂಪಸ್ ಇಂಟರ್ವ್ಯೂ ಕೊಡ್ತೀರಾ. ಸೊ ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳಲ್ಲಿ, ಕಂಪನಿಗಳಲ್ಲಿ ಇಡೀ ಬೆಂಗಳೂರಿಗಿಂತಲೂ ಜಾಸ್ತಿ ಸಂಬಳ ಕೊಡುವಂತಹ ಒಂದು ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಅಂತ ಮಾಡ್ತಾರೆ. 1,000ನೋ 2,000ನೋ ಜಾಸ್ತಿ ಇರುತ್ತೆ. ಸೊ ಆ 1,000 2,000 ಜಾಸ್ತಿ ತೊಗೊಂಡಾದ್ಮೇಲೆ ನೀವು ನೆಕ್ಸ್ಟ್ ನಿಮಗೆ ಕೆಲಸ ಸಿಗೋದೇ ಇಲ್ಲ, ಆ ಕಂಪ್ನಿಯಿಂದ ಹೊರಗೆ ಹಾಕ್ಬಿಡ್ತಾರೆ. ಆಮೇಲೆ ಅಲ್ಲಿ ಹೋದ್ಮೇಲೆ ನಿಮ್ಮ ITI ರೋಲ್ಗೆ ಯಾವ್ದು ಕೆಲಸ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ. ಸುಮ್ಮನೆ ಹೋಗ್ತೀರಾ, ಕೆಲಸ ಮಾಡ್ತೀರಾ. ಎಲೆಕ್ಟ್ರಿಷಿಯನ್ ಮಾಡಿರೋರು ಯಾವುದೋ ಪ್ರೊಡಕ್ಷನ್ ಲೈನಲ್ಲಿ ಕೆಲಸ ಮಾಡ್ತೀರಾ, ಫಿಟ್ಟರ್ ಮಾಡಿರೋರು ಯಾವುದೋ ಪ್ಯಾಕಿಂಗಲ್ಲಿ ಕೆಲಸ ಮಾಡ್ತೀರಾ, ಈ ಥರ ಆಗ್ತಾ ಇದೆ. ಸೊ ಅದೇ ಒಂದು ಕಾರಣಕ್ಕೆ ನಾವು ಒಂದು ವಿಚಾರ ಮಾಡ್ಕೊಂಡು ಈ ನಿರ್ಧಾರ ತಗೊಳ್ತಾ ಇದ್ದೀವಿ. ITI ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಈ ಕೆಲವೊಂದಿಷ್ಟು ಯಾವ್ಯಾವ ಟ್ರೇಡ್ಗಳಿರ್ತವೆ, ಫಿಟ್ಟರ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಆಗಿರ್ಬೋದು, ವೆಲ್ಡರ್ ಆಗಿರಬಹುದು, ಟೈಲರಿಂಗ್ ಆಗಿರಬಹುದು, ಕಂಪ್ಯೂಟರ್ ಸಂಬಂಧಪಟ್ಟಿದ್ದಾಗಿರಬಹುದು, ಇನ್ನೊಂದು ಕೋಪ ಅಂತ ಬರುತ್ತೆ ಅದು ಆಗಿರಬಹುದು. ಸೊ ಇಂಥದಕ್ಕೆ ಯಾವ್ದ್ಯಾವ್ದಕ್ಕೆ ಡಿಪಾರ್ಟ್ಮೆಂಟಿಗೆ, ಯಾವ್ಯಾವ ಟ್ರೇಡಿಗೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಸೂಕ್ತವಾಗಿರುತ್ತೆ ಅಂತಹ ಒಂದು ಉದ್ಯೋಗ, ಅದರಲ್ಲೂ ಖಾಯಂ ಉದ್ಯೋಗ ಕೊಡಬೇಕಂತ ಒಂದು ನಿರ್ಧಾರ ಮಾಡ್ತಾ ಇದ್ದೀವಿ. ಕೆಲವೊಂದಿಷ್ಟು ಕಂಪನಿಗಳಲ್ಲಿ ಮಿನಿಮಮ್ 3 ವರ್ಷ ಕೊಡ್ತಾರೆ, ಅದು ಒಂದು ಫ್ಯೂಚರ್ ಆದರೂ ಆಗತ್ತೆ, ಅದು ಒಂದು ಎಕ್ಸ್ಪೀರಿಯನ್ಸ್ ವ್ಯಾಲ್ಯೂ ಆಗಿ ನಿಮಗೆ ಒಂದು ಒಳ್ಳೆಯ ವಿಚಾರವನ್ನು ಹೇಳುವಂತಹ ಸುದ್ದಿ ಏನಂತಂದರೆ 3 ವರ್ಷ ಎಕ್ಸ್ಪೀರಿಯನ್ಸ್ ಕನ್ಸಿಡರ್ ಮಾಡ್ತಾರೆ. ಆ ಕಾರಣಕ್ಕೆ ನೀವು ಖಾಯಂ ಉದ್ಯೋಗ ಏನಾದರೂ ಬೇಕಿದ್ರೆ, ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂತಹ ಉದ್ಯೋಗ ಬೇಕಿದ್ರೆ ನಮ್ಮ ಈ ವಿಡಿಯೋ ಮೇಲಿರುವಂತಹ ಒಂದು ನಂಬರ್ಗೆ ಸಂಪರ್ಕ ಮಾಡಿ, ಇಲ್ಲ email IDಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಕೊಡಿ, ಇಲ್ಲ ವಾಟ್ಸಪ್ ಮುಖಾಂತರನೂ ನಿಮ್ಮ ರೆಸ್ಯೂಮ್ ಕಳಿಸ್ಕೊಡಿ. ನಾವು ಕರೆ ಮಾಡ್ತೇವೆ, ನಿಮ್ಮ ಜೊತೆ ಡಿಸ್ಕಸ್ ಮಾಡಿ ನಿಮಗೆ ಯಾವ ಥರ ಉದ್ಯೋಗ ಸೆಟ್ ಆಗತ್ತೆ ಅನ್ನೋದನ್ನು ಒಂದು ವಿಚಾರವನ್ನು ಇಟ್ಕೊಂಡು ಮುಂದಿನ ನಿರ್ಧಾರವನ್ನು ತಗೊಳ್ಳೋಣ. ಸುಮ್ಮನೆ ಎಲ್ಲರೂ ITI ಮಾಡಿದ್ದೀವಿ, ITI ಮಾಡಿದ್ದೀವಿ ಅಂತ ಹೇಳಿ ಎಲ್ಲ ಜೀವನ ಹಾಳು ಮಾಡ್ಕೋಬೇಡಿ. ಆಮೇಲೆ ಎಲ್ಲ ಕಡೆನೂ ಹೋಗಿ ಹೋಗಿ ಒಂದು ತಿಂಗಳು 2 ತಿಂಗಳು ಕೆಲಸ ಮಾಡಿ ನೀವು ಮನೆಗೆ ಹೋಗೋದ್ರಿಂದ ಯಾವುದೂ ಉಪಯೋಗ ಇಲ್ಲ.
ನೀವು ಒಂದು ವರ್ಷನಾದರೂ ಅಲ್ಲಿ ನಿಂತ್ಕೊಂಡು ಅಲ್ಲಿ ಕೆಲಸ ಮಾಡಿ ಅಲ್ಲಿ ಒಂದು ಸಾಧಕ ಬಾಧಕಗಳನ್ನು ತಿಳ್ಕೊಂಡಾಗ ಮಾತ್ರ ನಿಮಗೊಂದು ಜೀವನದ ದಾರಿ ಗೊತ್ತಾಗತ್ತೆ ವಿನಃ ಸುಮ್ಮನೆ 2 ತಿಂಗಳು 3 ತಿಂಗಳು ಕೆಲಸ ಮಾಡಿ ಹೋಗೋದ್ರಿಂದ ಯಾರೂ ನನಗೆ ಫೋನು ಮಾಡೋಕ್ಕೆ ಹೋಗಬೇಡಿ, ಬರೋಕ್ಕೂ ಹೋಗಬೇಡಿ. ನಿಮ್ಮ ಉದ್ಯೋಗದ ಅವಕಾಶದ ಅವಶ್ಯಕತೆ ನಿಮಗಿದ್ದರೆ, ನಿಮ್ಮ ಜೀವನ ಒಂದು ಒಳ್ಳೆಯ ದಾರಿಲಿ ಹೋಗಬೇಕಾದ್ರೆ ನನ್ನನ್ನು ಸಂಪರ್ಕ ಮಾಡಿ, ಇಲ್ಲ ನಮ್ಮ ಟೀಮ್ ಅವ್ರನ್ನಾದರೂ ಸಂಪರ್ಕ ಮಾಡಿ, ನಿಮ್ಗೆ ಉದ್ಯೋಗದ ಒಂದು ಅವಕಾಶವನ್ನು ಕೊಡ್ತೀವಿ.